ಈಗ ನೋಡು, ಇಷ್ಟು ಕೆಟ್ಟ ಪರಿಸ್ಥಿತಿ ಬರ್ಬಾರ್ದು ನಮಗ. ಮನೆ ಮನೆಗೆ ಸಿಸಿ ಕ್ಯಾಮೆರಾ ಹಾಕ್ರಿ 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 ಅಂತಂದು ಈಗ ನಿಮ್ಮ ಪ್ಲಾಟಿನ ಕಿಮ್ಮತ್ತು ಒಂದು 40-50 ಲಕ್ಷ, ಮನೆ ಕಿಮ್ಮತ್ತು ಒಂದು 40-50 ಲಕ್ಷ, 5-10 ಲಕ್ಷ ರೂಪಾಯಿ ಕಾರು, 2 ಲಕ್ಷ ರೂಪಾಯ್ದು ಟೂ ವೀಲರು, ಮನ್ಯಾಗ ಅಂತೆಲ್ಲ ಅಪ್ಪಂದು ಅವಂದು ತಂಗಿದು ಅಕ್ಕದೆಲ್ಲ ಸೇರ್ತಾ 10-20 ತೊಲೆ ಬಂಗಾರ. ನಿಮ್ಗೆ 20,000 ರೂಪಾಯಿ 30,000 ರೂಪಾಯಿ ಸಿಸಿ ಕ್ಯಾಮೆರಾ ಬಹಳ ಭಾರ ಆಗ್ಬಿಡುತ್ತ. ಅದೇನು ಎಮ್ಮೆ ತಗೊಂಡು ಅದು ಎಮ್ಮೆ ಕಟ್ಟಕ್ ಹಗ್ಗ ಚಾಣ ಚಾಣ ಮಾಡಿದಂತ ನಿಮ್ಮಂತರು. ನಮ್ಗೆ ಇಷ್ಟು ಹೊಟ್ಟೆ ಉರಿತೈತೆ ಅಂತ ಅಂದ್ರ ದೊಡ್ಡ ದೊಡ್ಡ ಮನೆ ಇರ್ತಾರ, ಒಂದ್ 20,000 ರೂಪಾಯಿ ಕ್ಯಾಮ್ರಾ ಯೋಗ್ಯತೆ ಇರಲ್ಲ ನಿಮ್ಗ. ನಿಮ್ ಮೊಬೈಲ್ ಇರ್ತಾವ ಮನ್ಯಾಗ, ಒಂದು ತಾಯಿದೊಂದು, ಮಗಳದೊಂದು, ಸೊಸೆದೊಂದು, ಎಲ್ಲಾರ್ದು ಎಲ್ಲ ನಿಮ್ ಮನ್ಯಾಗ ಎಲ್ಲ ಮೊಬೈಲ್ ಕಿಮ್ಮತ್ ಸೇರ್ಸಿದಪ್ಪ 2 ಲಕ್ಷ ರೂಪಾಯಿ ಆಗುತ್ತ. ನಾ ಎಲ್ಲಿ ಮತ್ತೆ ಹೇಳೋದು? ಮತ್ತೆ ಹೇಳೋದು ಪೊಲೀಸರು ಏನ್ ಮಾಡಲ್ಲ, ಏನ್ ಪೊಲೀಸರು ಇಲ್ಲೇ ತಪಾಸ್ ಮಾಡದ? ಅದಕ್ಕೆ ಇಷ್ಟೆಲ್ಲ ದೊಡ್ಡ ದೊಡ್ಡ ಮನೆ ಕಟ್ಟಿ ಎಲ್ಲ ಕಟ್ಟಿ ಅದು ಪ್ರಜ್ಞೆ ಇರ್ಬೇಕು ನಮಗ. ನಾವ್ ಎಲ್ಲಿ ಬದುಕತ್ತೀವಿ, ನಾವ್ ಏನ್ ಆಗತ್ತಿ ಸಿಟಿಯಾಗ ಅಂತಂದು ಪ್ರಜ್ಞೆ ಇಲ್ಲಪ್ಪ ಅಂದ್ರೆ ಇಲ್ಲಿ ಸಿಟಿಗೆ ಅಂತೆಲ್ಲ ಪ್ರಯೋಜನ ಇಲ್ಲ ಅಷ್ಟೇ. ಆಮೇಲೆ ಕರ್ಕೊಂಡ ಮೇಲೆ ಅಂತ ಒಂದು ಹಣಿಗೆ ಚೀಲಕ್ಕೆ ಎಫ್ ಆರ್ ಕೊಡ್ತೀವಿ, ಹಚ್ಕೊಂಡು ಅಷ್ಟ. ಎಲ್ಲಿಂದ ಬರಕತ್ತಾರ ಗೊತ್ತಾ? ಈಗ ನಿಮ್ದಂಕರು ರಾಮತೀರ್ಥ ನಗರದ ಯಾಕೆ ಹಾಕಾರ ಅಂತ ನಾವು ಪ್ರಯತ್ನ ತೆಗೆದ್ನಪ್ಪ ಅಂದ್ರ ಆಟೋ ನಗರ ನಿಮ್ ಶಾಪ್ ಆಗೈತೆ, ಬೆಳತನಲ್ಲಿ ಫ್ಯಾಕ್ಟ್ರಿ ನಡೀತಾವ, ಬೆಳತನ ಬೇರೆ ಬೇರೆ ಸ್ಟೇಟಿನ ಗಾಡಿ ಬರ್ತಾವ, ಬೆಳತನ ಎಲ್ಲ ರಾತ್ರಿ ಎಲ್ಲ ಅಂತೆಲ್ಲ ಬೇರೆ ಬೇರೆ UP, Rajasthan, ಬಿಹಾರದೆಲ್ಲ ಲೇಬರ್ಗಳು ಬರ್ತಾರ. ಯಾರು ಒಳ್ಳೆಯವನೋ ಯಾವ ಕೆಟ್ಟನೋ ಗೊತ್ತಿಲ್ಲ. ಆಮೇಲೆ ಅಂತೆಲ್ಲ ದಿವಸ ಅಡ್ಡಾಡಿ ಅಡ್ಡಾಡಿ ಹೋಗ್ಬೇಕಾದ್ರೆ ನಾವು ಹೊಡ್ಕೊಂಡ್ ಹೋಗಿರ್ತಾನ. ನೀವು ಡೈಲಿ ಅಂತೆಲ್ಲ ದೇವ್ರ ಮುಂದೆ ಒಂದ್ ಕಡೆ ಹಚ್ಕೊಂಡು ಕುಂದ್ರದಷ್ಟೇ, ಕಳ್ಳರು ಸಿಗಲಪ್ಪ ಕಳ್ಳರು ಸಿಗಲಪ್ಪ, ಯಾವತ್ತೂ ಸಿಗಲ್ಲ ನಿಮ್ಗೆ ಅಷ್ಟೇ. ಅದಕ್ಕೆ ನಿಮ್ಗೆ ಏನ್ ಸಮಸ್ಯೆ ಆಗೈತೆ? ನಿಮ್ಗೆ ಅದು ಪ್ರಜ್ಞೆ ಇರ್ಬೇಕಷ್ಟೇ. ನೀವಂತಾರೆ ಇಲ್ಲ ರೀ, ನಮ್ಮ ಮನ್ಯಾಗ ಅಜ್ಜಿ ಇರ್ತಾರ್ರಿ, ಸೊಸೆ ಇರ್ತಾರ್ರಿ, ಅತ್ತಿರ್ತಾರೆ, ನಾವ್ ಎಲ್ಲಿ ಹೋಗಲ್ಲ. ಎಲ್ಲಿ ಹೋಗೋದಲ್ಲ, ನೀವು ಬರೀ ಆಸ್ಪತ್ರೆಗೆ ಹಿಂಗ್ ಹೋಗಿ ಬರೋದ್ರೆ ಮನೆ ಕಳವಾಗಿರ್ತಾವ. ಒಬ್ಬ ತಾಯಿ ಅಂತೆಲ್ಲ ಒಂದು ಟಿಪ್ಪರ್ ಬಾಕ್ಸ್ ಮಕ್ಕಳಿಗೆ ಅಂತೆಲ್ಲ ಕೊಟ್ಟು ಬರೋದ್ರೆ ಕಳವಾಗಿರ್ತಾವ. ಕಳ್ತಾರನಪ್ಪ 2-3 ಗಂಟೆ ಇಲ್ಲ, ಈ ಚಾವಿ ತೆಗಿಯಾಕ ಒಂದು ನಿಮಿಷ ಏನಪ್ಪ ರಾಡ್ ಹಿಂಗ್ ಹೊರ ತೆಗೆದು ಬಿಡ್ತಾನ ಅಷ್ಟೇ ಅವನು. ಅಲ್ಮಾರಿ ನೀವು ಆ ಕಡೆ ಈ ಕಡೆ ಮಾಡಪ್ಪ ಅಂದ್ರ ಎರಡು ರಾಡ್ ತಗೊಂಡ್ ಅಂತ ಅಲ್ಮಾರಿ ತೆಗೆದು ಬಿಡ್ತಾನೆ. ಎಲ್ಲ ದೊಡ್ಡ ದೊಡ್ಡ ಮನೆಗಳದಾವ, ಮನೆ ಮುಂದೆ ಕಾರ್ ಅದಾವ, ನಿಮ್ ಮಕ್ಳು ಸೇಫ್ಟಿ ಅದಾವ, ಎಲ್ಲ ಏನ್ ಮಾಡ್ತೀರಿ? ಅದೆಲ್ಲ ಏನ್ ಅಷ್ಟೊಂದು ಕಷ್ಟ ಐತಿ ನಿಮ್ಗ? ದಯವಿಟ್ಟು ಇನ್ನೊಂದು ವಾರದೊಳಗಡೆ ಎಲ್ಲಾರು ಕೂಡ ಎಂತೆಲ್ಲ ಮನೆ ಮನೆ ಸಿಸಿ ಕ್ಯಾಮ್ರಾ ಹಾಕ್ಸ್ಲೇಬೇಕು.